Hey guys, ಎಲ್ರಿಗೂ welcome back ಇನ್ನೊಂದು ವಿಡಿಯೋಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಹೌದು, ಆ, ಈಗಷ್ಟೇ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಆ ಪ್ರೋಮೋದಲ್ಲಿ ಏನೇನಿದೆ, ಆ, ಏನೇನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿನ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಆ ನಿನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರುತ್ತೆ, ಬಿಗ್ ಬಾಸ್ ಅವರು ಎರಡು ಟೀಮ್ ನ ಮಾಡಿ ಡಿವೈಡ್ ಮಾಡಿರುವಂತದ್ದು. ಸೊ ಒಂದು ಟೀಮ್ಗೆ ಧನರಾಜ್ ಅವರು ಕ್ಯಾಪ್ಟನ್ ಆಗಿದ್ರೆ, ಇನ್ನೊಂದು ಟೀಮ್ಗೆ ಗೋಲ್ಡ್ ಸುರೇಶ್ ಅವರು ಕ್ಯಾಪ್ಟನ್ ಆಗಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಇವತ್ತಿನ ಎಪಿಸೋಡ್ ಇವತ್ತಿನ ಎಪಿಸೋಡ್ ಅಲ್ಲಿ ಈಗಷ್ಟೇ ಒಂದು ಪ್ರೋಮೋ ಬಿಟ್ಟಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಬಿಗ್ ಬಾಸ್ ಅವರು ಎಸ್ ಆರ್ ನೋ ಟಾಸ್ಕ್ ಕೊಟ್ಟಿರುವಂತದ್ದು, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಸ್ ಗಳಿಗೆ ಎಸ್ ಆರ್ ನೋ ಟಾಸ್ಕ್ ನ ಕೊಟ್ಟಿರುವಂತದ್ದು. ಸೊ ಇದೇನಪ್ಪಾ ಅಂದ್ರೆ, ಅವ್ರು ಕೊಡುವಂತ ಟಾಸ್ಕ್ ಗಳನ್ನ ಒಪ್ಕೊಂಡು ಎಸ್ ಅಂತ ಒಪ್ಕೊಂಡು ಅವರು ಆ ಒಂದು ಟಾಸ್ಕ್ ನ ಕಂಪ್ಲೀಟ್ ಮಾಡ್ಬೇಕಾಗಿರುತ್ತೆ. ನೋ ಅಂತ ಹೇಳಿದ್ರೆ ಒಂದು ಪಾಯಿಂಟ್ ಲೆಸ್ ಆಗ್ತಿರುವಂತದ್ದು. ಸೊ ಈ ಒಂದು ಇದರಲ್ಲಿ ಮೊದಲನೇದಾಗಿ ಆ, ಶಿಶಿರ್ ಅವರು ಐಶ್ವರ್ಯ ಅವರಿಗೆ ಒಂದು ಟಾಸ್ಕ್ ನ ಕೊಡ್ತಾರೆ. ಏನಪ್ಪಾ ಅಂದ್ರೆ ಮೂರು ಹಾಗಲಕಾಯಿನ ತಿನ್ಬೇಕು ಅಂತ. ಅದನ್ನ ಕೂಡ ಆ ಪ್ರೋಮೋದಲ್ಲಿ ಕಂಡು ಬರ್ತಿರೋದೇನಪ್ಪಾ ಅಂದ್ರೆ, ಐಶ್ವರ್ಯ ಅವರು ಮೂರು ಹಾಗಲ್ ಒಂದು ಆ, ಹಾಗಲಕಾಯಿನ ತಿಂತಿರುವಂತದ್ದು ನಮ್ಗೆ ಕಂಡು ಬರ್ತಿದೆ. ಹಾಗೆ ಅವರ ರಿಯಾಕ್ಷನ್ಸ್ ಕೂಡ ಆ ನೋಡ್ಬೋದಾಗಿರುತ್ತೆ. ಸೊ ಸೊ ಇದಾದ ನಂತರ ಗೌತಮಿ ಅವ್ರಿಗೆ ಆ ಮೂರು ಮೆಣಸಿನಕಾಯಿನ ತಿನ್ಬೇಕು ಅಂತ ಅವರು ತಿನ್ಬಿಟ್ಟು ಅರ್ಚಾಡ್ತಿರೋದು ಕೂಡ ಈ ಒಂದು ಪ್ರೋಮೋದಲ್ಲಿ ಲಭ್ಯವಿರುವಂತದ್ದು. ಸೊ ಇದಾದ ನಂತರ ನಮ್ಮ ಆ ತ್ರಿವಿಕ್ರಮ್ ಅವರು ಸುರೇಶ್ ಅವ್ರಿಗೆ ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಸುರೇಶ್ ಅವರು ರಜತ್ ಅವ್ರನ್ನ ಎತ್ಕೊಂಡು ಮೂರು ಪುಷಪ್ಸ್ ನ ಮಾಡಬೇಕು ಅಂತ. ಸೊ ಈ ಒಂದು ಇದರಲ್ಲಿ ಚೈತ್ರ ಕುಂದಾಪುರ ಅವರು ತ್ರಿವಿಕ್ರಮ್ ಮೇಲೆ ಹೆಗರು ಬೀಳ್ತಾರೆ, ಅಂದ್ರೆ ಆ ಜಗಳಕ್ಕೆ ಬರ್ತಾರೆ. ಏನಪ್ಪಾ ಕಾರಣ ಏನಪ್ಪಾ ಅಂದ್ರೆ, ಗೋಲ್ಡ್ ಸುರೇಶ್ ಅವ್ರಿಗೆ ಈಗಾಗಲೇ ಕಾಲ್ ಫ್ರಾಕ್ಚರ್ ಆಗಿರೋ ಕಾರಣದಿಂದ ಅವರು ಈ ಈ ಒಂದು ಟಾಸ್ಕ್ ನ ಮಾಡೋದಕ್ಕಾಗಲ್ಲ, ಇದನ್ನು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಟಾಸ್ಕ್ ನ ಟಾಸ್ಕ್ ನ ಕೊಡಿ ಅಂತಾನು ಕೂಡ ಹೇಳುವಂತದ್ದು. ಈ ಒಂದು ಮಾತಿನ ಚಕಮಕಿಯಲ್ಲಿ ವಾದ ವಿವಾದ ನಡೆದಿರುವಂತದ್ದು ಈ ಒಂದು ಪ್ರೋಮೋದಲ್ಲಿ ಕಂಡು ಬರ್ತಾ ಇದೆ. ಇದಾದ ನಂತರ ಮಂಜು ಅವರು ರಜತ್ ಅವರಿಗೆ ಒಂದು ಟಾಸ್ಕ್ ನ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ನೀವು ತಲೆ ಬಡಿಸ್ಕೋಬೇಕು ಅಂತ. ಈ ಒಂದು ಇದಕ್ಕೆ ಆ ನಮ್ಮ ಆ, ರಜತ್ ಅವರು ಒಪ್ಕೊಂಡು ತಲೆ ಬಡಿಸೋದಕ್ಕೂ ಕೂಡ ರೆಡಿ ಆಗ್ತಿರುವಂತದ್ದು ಈ ಒಂದು ಪ್ರೋಮೋದಲ್ಲಿ ಕಂಡು ಬರ್ತಾ ಇದೆ. ನೋಡೋಣ ಈ ಒಂದು ಎಪಿಸೋಡ್ ಅಲ್ಲಿ ಏನೇನೆಲ್ಲ ಆಗುತ್ತೆ ಅಂತ. ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.